ನಾನೀಗ ಜಾಸ್ತಿ ಪಿಟೀಲು ಹೊಡೆಯೋಕೆ ಹೋಗೋದಿಲ್ಲ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಇದು ರಾಜ್ಯ BJPಯ ಅಧಿಕೃತ ಎಕ್ಸ್ ಖಾತೆಯಲ್ಲಿ BJP ಮಾಡಿರುವಂತಹ ಒಂದು ಟ್ವೀಟ್. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಕರ್ನಾಟಕದ ಸಂಕಷ್ಟಕ್ಕೆ ಸ್ಪಂದಿಸಲು ಮೋದಿ ಸರ್ಕಾರ ಬದ್ಧವಾಗಿದೆ. ಬರ ಪರಿಹಾರ ಸಂಬಂಧ ಕೇಂದ್ರ ಸರ್ಕಾರ ಚುನಾವಣೆ ಆಯೋಗದ ಅನುಮತಿ ಪಡೆದು ರಾಜ್ಯಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡಲಾಗುತ್ತಿದೆ ಅಂತೇಳಿ BJP tweet ಮಾಡಿರೋದು. ಇಂತಹದ್ದೆಲ್ಲ ನೋಡಿನೇ ಜನ BJPಯವರು ಸುಳ್ಳು ಹೇಳ್ತಾರೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಅಂತ ಕಾಣುತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ಮೇಲೆ ಕರ್ನಾಟಕಕ್ಕೆ ಬರ ಪರಿಹಾರವನ್ನು ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಮುಂದೆ ತಪ್ಪೊಪ್ಕೊಂಡು ನಮಗೆ ಬರ ಪರಿಹಾರವನ್ನು ಬಿಡುಗಡೆ ಮಾಡ್ತೀವಿ ಇನ್ನೊಂದು ವಾರದಲ್ಲಿ ಅಂತ ಹೇಳಿದೆ. ಅದು ಪ್ರತಿಯೊಬ್ಬ ಕನ್ನಡಿಗನಿಗೂ ಗೊತ್ತು. ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಬರ ಪರಿಹಾರವನ್ನು ಇವರು ಕೊಟ್ಟಿಲ್ಲ, ತಕ್ಷಣವೇ ಕೊಡಿಸಿ ಅಂತೇಳಿ 15 ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕತ್ತೆ. ಇದನ್ನೆಲ್ಲ ಸುಪ್ರೀಂ ಕೋರ್ಟಲ್ಲೇ ತೀರ್ಮಾನ ಮಾಡೋ ಹಾಗಿದ್ರೆ ನೀವು ಯಾಕಿರೋದು, ಕೇಂದ್ರ ಸರ್ಕಾರ ಯಾಕಿರೋದು ಅಂತ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕತ್ತೆ. ಆ ನಂತರ ಕೇಂದ್ರ ಸರ್ಕಾರದ ಪರವಾಗಿರುವಂತಹ ವಕೀಲರು ಇನ್ನೊಂದು ವಾರದಲ್ಲಿ ನಾವು ಕರ್ನಾಟಕಕ್ಕೆ ಕೊಡಬೇಕಾಗಿರುವಂತಹ ಬರ ಪರಿಹಾರ ಹಣವನ್ನು ಕೊಡ್ತೀವಿ, ಚುನಾವಣಾ ಆಯೋಗನೂ ಕೂಡ ಒಪ್ಪಿಗೆ ಕೊಟ್ಟಿದೆ, ಮುಂದಿನ ಸೋಮವಾರದೊಳಗಡೆ ಕೊಡ್ತೀವಿ ಅಂತ ತಪ್ಪೊಪ್ಕೊಂಡು ಮುಖಭಂಗ ಆದಮೇಲೆ ಕರ್ನಾಟಕಕ್ಕೆ ಬರ ಪರಿಹಾರವನ್ನು ಕೊಡ್ತಾ ಇರೋದು ಅಂತ ಪ್ರತಿಯೊಬ್ಬ ಕನ್ನಡಿಗನಿಗೂ ಗೊತ್ತು. ಆದರೂ ಕೂಡ ರಾಜ್ಯ BJP ಈ ರೀತಿ ಟ್ವೀಟ್ ಮಾಡಿದೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು, ಬರ ಪರಿಹಾರ ಸಂಬಂಧ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಅನುಮತಿ ಪಡೆದು ರಾಜ್ಯಕ್ಕೆ ಬರ ಪರಿಹಾರವನ್ನು ಬಿಡುಗಡೆ ಮಾಡ್ತಾ ಇದೆ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಕರ್ನಾಟಕದ ಸಂಕಷ್ಟಕ್ಕೆ ಸ್ಪಂದಿಸಲು ಮೋದಿ ಸರ್ಕಾರ ಬದ್ಧವಾಗಿದೆ ಅಂತ ಟ್ವೀಟ್ ಮಾಡ್ತಾರಲ್ಲ, ಇವರಿಗೆಲ್ಲ ಏನಾಗಿದೆ? ಕನ್ನಡಿಗರನ್ನ ಇವ್ರೇನು ಬಕ್ರಾಗಳು ಅನ್ಕೊಂಡಿದಾರ? ಕನ್ನಡಿಗರನ್ನ ಬಫೂನ್ಗಳು ಅನ್ಕೊಂಡಿದಾರ? ಕನ್ನಡಿಗರು ಪೆದ್ರು ಅನ್ಕೊಂಡಿದಾರ? ಕನ್ನಡಿಗರು ಅವಿದ್ಯಾವಂತರು ಅನ್ಕೊಂಡಿದಾರ? ಈ ರೀತಿ ಯಾವಾಗಲೂ ಕನ್ನಡಿಗರ ಕಿವಿ ಮೇಲೆ ಹೂ ಇಡ್ಬೋದು ಅಂತ BJP ನಾಯಕರು ಅನ್ಕೊಂಡ್ಬಿಟ್ಟಿದಾರಾ ಅಂತ ಕನ್ನಡಿಗರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. BJP ಮಾಡಿರುವಂಥ ಈ ಟ್ವೀಟ್ಗೆ ರಾಜ್ಯದ ಜನನೇ ಕಮೆಂಟ್ ಮೂಲಕ ಮಂಗಳಾರತಿಯನ್ನ ಮಾಡ್ತಾ ಇದ್ದಾರೆ. ಅದರ ಕೆಲವು ಕಮೆಂಟ್ಗಳನ್ನ ತೋರಿಸ್ತಾ ಇದೀನಿ ನೋಡಿ, ನೀವೇ ಓದ್ಬಿಟ್ಟು ಪುಣ್ಯ ಕಟ್ಕೊಬಿಡಿ. ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಸಂದ ಜಯ, ಈಗ ರಾಜ್ಯದ ಹಿತ ಅಂತೆ ತುಪುಕ್ ಅಂತೇಳಿ ಒಬ್ರು ಟ್ವೀಟ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಕ್ಯಾಕ್ರಿಸಿ ಉಗ್ದಿದ್ದು ನೆಕ್ಕೊಳ್ಳಿ, ಆಮೇಲೆ ನಾಟಕ ಮಾಡಿ ಹೆಂಗ್ ತಗಳಾಕೊಂಡ್ರಿ ಅಲ್ವಾ ಪಾಪ. ಇಷ್ಟು ದಿನ ನಿರ್ಮಲಾ, ತೇಜಸ್ವಿ, ಪ್ರತಾಪ್, ಮೋದಿ, ಶಾ ನಿಮ್ಮ ಪಟಾಲಂ ಯಾವುದು ಬಾಕಿ ಇಲ್ಲ ಅಂತ ಬಡ್ಕೊಂಡಿದ್ದು ವೇಸ್ಟ್ ಆಯ್ತಾ? ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಂದ್ರಕ್ಕೆ ಚಾಟಿ ಬೀಸುವಂತೆ ಮಾಡಿದ ಪರಿಣಾಮ ಕೇಂದ್ರ ಸರ್ಕಾರ ಉಪಾಯ ಇಲ್ಲದೆ ಒಪ್ಪಿಕೊಂಡಿದೆ, ಅದರಲ್ಲೂ ಕ್ರೆಡಿಟ್ ತಗೋತೀರಾ ಅಂತೇಳಿ ಇನ್ನೊಬ್ರು ಕಮೆಂಟ್ ಮಾಡ್ತಾ ಇದ್ದಾರೆ. ಈ ರೀತಿ ಸಾವಿರಾರು ಕಮೆಂಟ್ಗಳು BJP ವಿರುದ್ಧ ರಾಜ್ಯದ ಜನ ಕಮೆಂಟ್ ಮಾಡಿ, ಏನ್ ಅನ್ಕೊಂಡಿದ್ದೀರಾ ನೀವು ನಮ್ಮನ್ನ ಬಕ್ರಾಗಳು ಅನ್ಕೊಂಡಿದ್ದೀರಾ, ನೀವು ಹೇಳಿದ್ನೆಲ್ಲ ನಾವು ಒಪ್ಕೋಬೇಕಾ, ನೀವು ಹೇಳಿದ್ನೆಲ್ಲ ನಂಬಿಡ್ತೀವಾ, ಇನ್ನು ಎಷ್ಟು ದಿನ ನಮ್ಮನ್ನ ಬಕ್ರಾ ಮಾಡ್ತೀವಿ ಅಂತ ರಾಜ್ಯದ ಜನನೇ ಕಮೆಂಟ್ ಮೂಲಕ BJP ನಾಯಕರಿಗೆ ಕೇಳ್ತಾ ಇದ್ದಾರೆ. ನಿಜಕ್ಕೂ ಇದು BJP ನಾಯಕರು ಎಂಥ ಸ್ಥಿತಿ ತಲುಪಿಬಿಟ್ಟಿದ್ದಾರೆ, ಓಟಿಗಾಗಿ ಏನ್ ಬೇಕಾದ್ರೂ ಹೇಳ್ತಾರೆ, ಎಷ್ಟು ಸುಳ್ಳು ಬೇಕಾದ್ರೂ ಹೇಳ್ತಾರೆ ಅನ್ನೋದು ಮತ್ತೊಮ್ಮೆ ಕನ್ಫರ್ಮ್ ಆಗ್ಬಿಟ್ಟಿದೆ. ಯಾಕಂದ್ರೆ ನರೇಂದ್ರ ಮೋದಿ ಅವರ ವಿರುದ್ಧ ಇರುವಂತ ಪ್ರಮುಖ ಆರೋಪ ಅಂದ್ರೆ ಅವರು ಹೇಳಿದ್ದನ್ನು ಯಾವುದು ಪಾಲಿಸೋದಿಲ್ಲ, ಏನು ನಡೆದಿಲ್ಲದೆ ಇರೋದನ್ನೆಲ್ಲ ನಡೆದಿದೆ ಅನ್ನೋ ರೀತಿನಲ್ಲಿ ಹೇಳ್ಬಿಟ್ಟು ಜನಗಳಿಗೆ ಮಂಕು ಬೂದಿ ಎರಚ್ತಾರೆ ಅನ್ನೋ ಒಂದು ಆರೋಪ ಇತ್ತು. ಆದ್ರೆ ಇವತ್ತು ಜನ ಅದನ್ನ ಮತ್ತೊಮ್ಮೆ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದಾರೆ, ಜನಗಳ ಕಣ್ಣ ಮುಂದೆನೇ ಇದೆ. ಸುಪ್ರೀಂ ಕೋರ್ಟ್ ಚಾಟಿ ಬೀಸದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರ ಪರಿಹಾರವನ್ನ ಕೊಡ್ತಾ ಇರೋದಂತ ಪ್ರತಿಯೊಬ್ಬ ಕನ್ನಡಿಗನಿಗೂ ಗೊತ್ತಿದೆ. ಆದ್ರೂ ಕೂಡ ಮೋದಿ ಸರ್ಕಾರ ಕರ್ನಾಟಕದ ಹಿತಕ್ಕೆ ಬದ್ಧವಾಗಿದೆ ಅಂತೇಳಿ ಟ್ವೀಟ್ ಮಾಡ್ತಾರೆ ಅಂದ್ರೆ ಇವ್ರು ಯಾವ ಮಟ್ಟಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ, ಕನ್ನಡಿಗರನ್ನ ಇವರು ಬಕ್ರಾಗಳು ಅನ್ಕೊಂಡ್ಬಿಟ್ಟಿದಾರಾ ಅಂತ ಈಗ ರಾಜ್ಯದ ಜನ BJP ವಿರುದ್ಧ ಕಿಡಿಕಾರ್ತಾ ಇದ್ದಾರೆ.
ಸಿಎಂ ಸಿದ್ದರಾಮಯ್ಯ ಕೂಡ BJP ನಾಯಕರ ವಿರುದ್ಧ ಟ್ವೀಟ್ನಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಆ ಒಂದು ಮಾತನ್ನು ಹೇಳಿ ಈ ರಿಪೋರ್ಟನ್ನು ಮುಗಿಸ್ತಾ ಇದ್ದೀನಿ. ಆಹಾಹಾ, ಎಂಥ ಬಂಡವಾಳು ನಿಮ್ಮದು.